ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. Ugram Manju Max Manju ಆಗಿದ್ದನ್ನು ನಾವು ನೋಡೇ ಇದ್ದೇವೆ. Max manju ಅವರು ಮದುವೆ ಆಗ್ತಾ ಇದ್ದಾರೆ. ಇದೊಂದು ತುಂಬಾ ಖುಷಿಯಾದಂತಹ ವಿಚಾರ ಕೂಡ ಹೌದು. ಮಂಜು ಅವರ ಏನು ಅವರ ಮದುವೆ ಇದೆ, ಅವ್ರಿಗೆ ಎಲ್ಲರೂ ಕೂಡ ಶುಭ ಕೋರೋಣ. ನೀವು ಕೂಡ ಶುಭ ಕೋರಿ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಗಿಲ್ಲಿಯವರು ಕಂಟೆಸ್ಟೆಂಟ್ ಆಗಿದ್ದಾಗ ಅದೇ ಸೀಸನ್ಗೆ ಮಂಜು ಅವರು ಗೆಸ್ಟ್ ಆಗಿ ಬರ್ತಾರೆ. ಆಗ ಬಿಗ್ ಬಾಸ್ ಅವರು ಮಂಜು ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾರೆ ಮದುವೆ ಆಗ್ತಾ ಇರೋದಕ್ಕೆ. ಇದರ ಬಗ್ಗೆ ಕಾಮಿಡಿಯನ್ನು ಮಾಡೋದಕ್ಕೆ ಹೋದಂತಹ ಗಿಲ್ಲಿ ಅವರು ಏನಂತಾರೆ ಅಂದರೆ, ಇದು ನಿಂದು ಎರಡನೇ ಮದುವೆಯ ಮೂರನೇ ಮದುವೆಯ ಅನ್ನುವಂತೆಯೇ ಅವರು ಕಾಮಿಡಿಯನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಉಗ್ರ ಮಂಜುಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ ಗಿಲ್ಲಿ ಮೇಲೆ. ಏನು ನೀನು ಈ ರೀತಿಯಾಗಿ ಮಾತಾಡ್ತಾ ಇದೆಯಲ್ಲ, ಹಾಗೆ ಹೀಗೆ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಾದಂತಹ ಜಗಳ ನಡೆಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ಗಿಲ್ಲಿ ಅವರು ನಾನದು ತಪ್ಪಾಯಿತು ಅನ್ನುವಂತಹ ರೀತಿಯಲ್ಲಿ ಅಥವಾ ಸಮಜಾಯಿಷಿ ಕೊಡುವಂತಹ ರೀತಿಯಲ್ಲಿ ಮಾತನಾಡ್ತಾರೆ. ಈಗ ಆ ರೀತಿಯಾದಂತಹ ನಡುವೆ ಕಿಚ್ಚ ಸುದೀಪ್ ಅವರ ಬಳಿ ಕೂಡ ಈ ವಿಚಾರ ಹೋಗಿ ಹಾಗೂ ಕೂಡ ಗಿಲ್ಲಿಯವರು ಈ ರೀತಿ ಮಾತನಾಡಿದ್ದು ತಪ್ಪು ಅನ್ನುವಂತೆ ಹೇಳಿ ಅವರು ಕೂಡ ಕ್ಷಮೆಯನ್ನು ಕೂಡ ಕೇಳಿರ್ತಾರೆ. ಆಗ ಇದ್ದಕ್ಕಿದ್ದಂತೆ ಮಂಜು ಅವರನ್ನು ಮದುವೆ ಆಗ್ತಾ ಇರುವಂತಹ ಏನು ಅವರ ಭಾವಿ ಪತ್ನಿ ಇದ್ದಾರೆ, ಅವರು ಕೂಡ ಇದರ ಬಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ಅವರು ಕೂಡ ಪೋಸ್ಟ್ ಹಾಕಿರ್ತಾರೆ, ನೀನು ಈ ರೀತಿ ಮಾತನಾಡಿದ್ದು ತಪ್ಪು ಅನ್ನುವ ರೀತಿಯಲ್ಲಿ. ಇದು ಅಲ್ಲಿಗೆ ಅದು ಎಲ್ಲವೂ ಕೂಡ ಸರಿಯಾಗಿ ಅದೆಲ್ಲವೂ ಸಹ ನಿಂತಿರುತ್ತೆ. ಈಗ ಮಂಜು ಅವರ ಮದುವೆಗೆ ಗಿಲ್ಲಿ ಅವರು ಬಂದು ವಿಶ್ ಮಾಡ್ತಾರಾ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಮಂಜು ಅವರು ಈ ದಿನ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಗೆಸ್ಟಾಗಿ, ಚೀಫ್ ಗೆಸ್ಟಾಗಿ ಗಿಲ್ಲಿಯವರು ಹೋಗ್ತಾ ಇರೋದ್ರಿಂದ ಮಂಜು ಅವರ ಮದುವೆಗೆ ಗಿಲ್ಲಿಯವರು ಹೋಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಮಂಜು ಅವರಿಗೆ ಹಾಗೆ ಗಿಲ್ಲಿಯವರ ಇಬ್ಬರಿಗೂ ಸಹ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರಿಗೂ ಸಹ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದ.